ಶಿವ ಎಲ್ಲವನ್ನ ಅಧಿಪತಿ ಅಂತ ಹೇಳ್ತೇವೆ. ಮನೋಕಾರಕ ಕೂಡ ಶಿವ ಅಂತ ಹೇಳ್ತಾರೆ. ಯಾರು ಅನನ್ಯವಾಗಿ ಶಿವನನ್ನು ಪ್ರಾರ್ಥನೆ ಮಾಡ್ತಾರೋ ಅವರು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಅಸ್ತು ಅಂತ ಹೇಳ್ಬಿಡ್ತಾರೆ. ಎಲ್ಲ ದೇವತೆಗಿನ್ನ ವಿಶೇಷವಾದಂಥವನು ಶಿವ ಅಂತ ಹೇಳ್ತೇವೆ. ಯಾಕೆಂದರೆ ನಿಮ್ಮ ಭಾಗ್ಯಸ್ಥಾನದಲ್ಲಿ ನೀಚವಾಗಿ ಕೊಡ್ತಕ್ಕಂಥ ಗುರು ಏನು ಮಾಡ್ತಾರೆ, ಅವಕಾಶ ಕೊಟ್ಟರೂ ಕೂಡ ಲಾಭವನ್ನು ಕೊಡಲಿಕ್ಕೆ ಹೋಗಲ್ಲ. ಗುರು ಸಂಚಾರ ನಿಮಗೆ ಅಷ್ಟೊಂದು ಸಮಂಜಸವಾಗಿಲ್ಲ, ಅವರು ಭಾಗ್ಯಸ್ಥಾನದಲ್ಲಿಲ್ಲ ಗುರು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡುವಾಗ. ಹಾಗಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಆ ಕೆಲಸವನ್ನು ನಾನು ಮಾಡಬಹುದಾ ಅಂತ ಹೇಳಿ ಯೋಚನೆ ಮಾಡಿ ಮಾಡಿ. ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹವೇಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೇವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಅಕ್ಟೋಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರಹ ಸಂಚಾರ, ಯಾವ ರಾಶಿ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಯಾವ ಗ್ರಹ ಅಂತ ನೋಡಲಾಗಿ, ಇದೇ ಹ ಹದಿನೇಳನೇ ತಾರೀಕು ಅಕ್ಟೋಬರ್ ಹದಿನೇಳನೇ ತಾರೀಕು ಗುರುವು ಮಿಥುನ ರಾಶಿಯಿಂದ ಕರ್ಕಾಟಕ ಅಂದರೆ ನಿಮ್ಮ ರಾಶಿಗೆ ಸಂಚಾರ ಬರ್ತಾ ಇದ್ದಾರೆ ಹದಿನೇಳನೇ ತಾರೀಕು. ಮತ್ತು ರಾಹುಕೇತು ಕುಂಭ ಮತ್ತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜನ್ಮಶನಿಯಾಗಿ ಭಗವಂತ ಶನಿ ಭಗವಂತರು ಮೀನರಾಶಿಯಲ್ಲಿ ಇದ್ದಾರೆ. ಹಾಗಿದ್ದರೆ ನಿಮ್ಮ ರಾಶಿಯಲ್ಲೇ ಗುರು ಸಂಚಾರವಿರುವುದರಿಂದ ಹೇಗಿದೆ ಫಲಾಫಲಗಳು ನೋಡೋಣ ಬನ್ನಿ. ಗುರು ಸಂಚಾರ ನಿಮಗೆ ಅಷ್ಟೊಂದು ಸಮಂಜಸವಾಗಿಲ್ಲ, ಅವರು ಭಾಗ್ಯಸ್ಥಾನದಲ್ಲಿಲ್ಲ ಗುರು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡುವಾಗ. ಏನಾಗ್ತದೆ, ಭಾಗ್ಯಸ್ಥಾನ ಗುರುವೇ ನಮಗೆ ಭಾಗ್ಯ ಇಲ್ಲ ಅಂತಂದಾಗ ಎಲ್ಲವೂ ಬುಗ್ಗಟ್ಟಾಗಿ ಬರ್ತದೆ. ಹಣಕಾಸು, ವಿಶೇಷವಾಗಿ ನಿಮಗೆ ಹಣಕಾಸು ಹಣಕಾಸಿಂದ ತುಂಬ ನಿಮಗೆ ಏಟು ಬೀಳುತ್ತೆ. ಸ್ಥಿರವಾಗಿರ್ತಕ್ಕಂಥ ಇರೋದಿಲ್ಲ ಕರ್ಕಾಟಕ ರಾಶಿಯವರಿಗೆ. ಗುರು ಏನು ಮಾಡ್ತಾರೆ, ನೀಚನಾಗಿರುವುದರಿಂದ ನಿಮಗೆ ಹಣಕಾಸಿನ ಮುಗ್ಗಟ್ಟು, ವೃತ್ತಿರಂಗದಲ್ಲಿ ಮುಗ್ಗಟ್ಟು, ಆರೋಗ್ಯದಲ್ಲಿ ಮುಗ್ಗಟ್ಟು ಎಲ್ಲವನ್ನ ಕೊಡ್ತಾರೆ. ರಾಹು ಕೂಡ ನಿಮಗೆ ಅಷ್ಟೊಂದು ಭಾಗ್ಯಸ್ಥಾನದಲ್ಲಿಲ್ಲ, ನಿಮ್ಮ ರಾಶಿಗೆ ಭಾಗ್ಯಸ್ಥಾನದಲ್ಲಿ ಇಲ್ಲ. ಹಾಗಾಗಿ ಕರ್ಕಾಟಕ ರಾಶಿಯವರು ಸ್ವಲ್ಪ ಈ ಹೂಡಿಕೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ, ಅಥವಾ ನಿಮ್ಮ ಏನಾದರೂ ಯಾವುದಾದ್ರೂ ಒಳ್ಳೆಯ ಅವಕಾಶಗಳು ನಾನು ಮಾಡ್ತೇನೆ, ಶುರು ಮಾಡ್ತಾ ಇದ್ದೀನಿ, ಒಳ್ಳೆಯ ಆಫೀಸ್ ಓಪನ್ ಮಾಡ್ತಾ ಇದ್ದೀನಿ, ಅಥವಾ ಇನ್ನೇನಾದರೂ ನಾನು ಹೊಸ ಅವಕಾಶಗಳನ್ನ ಮಾಡ್ತಾ ಇದ್ದೀನಿ ಅಂದರೆ ತಟಸ್ಥವಾಗ್ಬಿಡಿ, ಈ ತಿಂಗಳು ಮಾಡೋಕ್ಕೆ ಹೋಗ್ಬಿಡಿ. ಇದರಿಂದ ನಿಮಗೆ ಏಟಾಗ್ತದೆ. ಅಂದರೆ ನಿಮಗೆ ಲಾಭಸ್ಥಾನದಲ್ಲಿ ಇಲ್ಲ ಇಲ್ಲ ಅಂತಂದಾಗ ಸುಮ್ಮನೆ ಆರ್ಥಿಕವಾಗಿರ್ತಕ್ಕಂಥ ಒತ್ತಡಗಳನ್ನು ನೀವು ಅನುಭವಿಸ್ತೀರಿ. ಹಾಗಾಗಿ ನೀವು ಆ ಕೆಲಸವನ್ನು ಸ್ವಲ್ಪ ಮುಂದೂಡೋದು ಒಳ್ಳೆಯದು ಅಂತ ಹೇಳ್ತೇವೆ. ಇನ್ನು ವೃತ್ತಿರಂಗದಲ್ಲಿರ್ತಕ್ಕಂಥವರಿಗೆ ಮೇಲಧಿಕಾರಿಗಳಿಂದ ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದ ಕಿರಿಕಿರಿ ಜಾಸ್ತಿ ಆಗ್ತದೆ. ಹಾಗಾಗಿ ನಿಮ್ಮದು ಎಷ್ಟು ವೃತ್ತಿ ಇದೆಯೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ತಾ ಹೋಗಿ, ಇದರಿಂದ ನಿಮಗೆ ಲಾಭ ಆಗ್ತದೆ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವರಿಗೆ ಒಳ್ಳೆಯ ಅವಕಾಶ ಸಿಗುತ್ತೆ. ನೀವು ಒಳ್ಳೆ ಭಾಗ್ಯದ ಬಾಗಿಲು ತೆರೆದ್ಬಿಡ್ತಪ್ಪ, ನಾನು ಮಾಡ್ಬಿಡೋದು ಆ ಕೆಲಸ ಅಂತ ಆಗುತ್ತೆ. ಹಾಗೆ ಮಾಡೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ನಿಮ್ಮ ಭಾಗ್ಯಸ್ಥಾನದಲ್ಲಿ ನೀಚವಾಗಿ ಕೊಡ್ತಕ್ಕಂಥ ಗುರು ಏನು ಮಾಡ್ತಾರೆ, ಅವಕಾಶ ಕೊಟ್ಟರೂ ಕೂಡ ಲಾಭವನ್ನು ಕೊಡಲಿಕ್ಕೆ ಹೋಗಲ್ಲ. ಹಾಗಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಆ ಕೆಲಸವನ್ನು ನಾನು ಮಾಡಬಹುದಾ ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ಅದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಮತ್ತು ನಿಮ್ಮ ಆರೋಗ್ಯದಲ್ಲಿ ಹೃದಯ ಸಂಬಂಧವಾಗಿರ್ತಕ್ಕಂಥ ಈ ಒತ್ತಡ ನಮಗೆ ಜಾಸ್ತಿ ಆದಾಗ ಏನಾಗುತ್ತೆ, ತಲೆನೋವು ಬರ್ತಕ್ಕಂಥದ್ದು, ಹೃದಯ ನೋವು ಬರ್ತಕ್ಕಂಥ ಇವೆಲ್ಲ ಆಗುತ್ತೆ. ಅದರಿಂದ ನೀವು ಒತ್ತಡಗಳನ್ನು ಕಮ್ಮಿ ಮಾಡಿ ಆರೋಗ್ಯಕರವಾದ ಜೀವನ, ಯೋಗಾಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಬೆಳಗ್ಗೆ ಬೇಗ ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಇಂಥವೆಲ್ಲ ನೀವು ಅಭ್ಯಾಸವನ್ನು ಮಾಡಿಕೊಳ್ಳಿ. ನಿಮ್ಮ ಒತ್ತಡಗಳು ಕಮ್ಮಿ ಆಗ್ತದೆ. ಮತ್ತು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ನೀವು ದುಡುಕು ಮಾತಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಂಡಿರ್ತೀರಿ, ಅದನ್ನು ಕಮ್ಮಿ ಮಾಡಿ. ಆದ್ದರಿಂದ ನಿಮಗೆ ಆ ಕುಟುಂಬದ ಸಮರಸ್ಯ ಕೆಟ್ಟೋಗುತ್ತೆ. ನಿಮಗೆ ಅವರೇ ಅನುಕೂಲ ಮಾಡ್ತಕ್ಕಂಥದ್ದು, ಯಾರು ಬಿಟ್ಟರು ಕುಟುಂಬ ಅನುಕೂಲ ಮಾಡ್ತಕ್ಕಂಥದ್ದು. ಆ ಕುಟುಂಬದಲ್ಲಿ ನೀವೇನು ಮಾಡ್ತೀರಾ, ನಿಮ್ಮ ಮಾತಿನಿಂದ ಅದನ್ನು ಕೆಡಿಸ್ಕೊತೀರಿ. ಹಾಗೆ ಮಾಡ್ಕೊಳಕ್ಕೆ ಹೋಗ್ಬಿಡಿ, ತಾಳ್ಮೆಯಿಂದ ಇರಿ. ಹಾಗಿದ್ರೆ ಪರಿಹಾರ, ಇನ್ನು ವಿದ್ಯಾರ್ಥಿ ಜೀವನ ನೋಡಬೇಕು ಅಂದರೆ ಸ್ವಲ್ಪ ಒತ್ತಡದ ವಾತಾವರಣ ಇರುತ್ತೆ. ಒಂದಲ್ಲ ಎರಡು ಸಾರಿ ಓದಿ ಅದು ನಿಧಾನಕ್ಕೆ ಯೋಚನೆ ಮಾಡಿ ಈ ಸ್ಪರ್ಧಾರ್ಥಕವಾಗಿರ್ತಕ್ಕಂಥ ಪರೀಕ್ಷೆಗಳನ್ನು ಬರೀಬೇಕಾದ್ರೆ ನಿಧಾನಕ್ಕೆ ಒತ್ತಡಗಳ ತೆಗೆದುಕೊಳ್ಳದಲ್ಲೇ ಬರೀ, ಇದರಿಂದ ಒಳ್ಳೆಯದಾಗುತ್ತೆ. ಹಾಗಿದ್ರೆ ಪರಿಹಾರ ಏನು ಅಂತಂದರೆ, ವಿಶೇಷವಾಗಿ ನೀವು ಶಿವನ ದೇವಾಲಯಕ್ಕೆ ಹೋಗ್ತಕ್ಕಂಥದ್ದು, ಏಕವಾರ ರುದ್ರಾಭಿಷೇಕ. ಏನು ಏಕವಾರ ರುದ್ರಾಭಿಷೇಕ ಅಂದರೆ ರುದ್ರವನ್ನು ರುದ್ರ ಪಠಣೆಯನ್ನು ಮಾಡ್ತಕ್ಕಂಥದ್ದು, ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದನ್ನು ಮಾಡಿ. ಶಿವ ಎಲ್ಲವನ್ನ ಅಧಿಪತಿ ಅಂತ ಹೇಳ್ತೇವೆ, ಮನೋಕಾರಕ ಕೂಡ ಶಿವ ಅಂತ ಹೇಳ್ತಾರೆ. ಯಾರು ಅನನ್ಯವಾಗಿ ಶಿವನನ್ನು ಪ್ರಾರ್ಥನೆ ಮಾಡ್ತಾರೋ ಅವರು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ವಸ್ತು ಅಂತ ಹೇಳ್ಬಿಡ್ತಾರೆ. ಎಲ್ಲ ದೇವತೆಗಿನ್ನ ವಿಶೇಷವಾದಂಥವನು ಶಿವ ಅಂತ ಹೇಳ್ತೇವೆ. ಹಾಗಾಗಿ ಶಿವನನ್ನು ಆರಾಧನೆಯನ್ನು ಮಾಡಿ, ವಿಶೇಷವಾಗಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸಿಹಿಯನ್ನು ಹಂಚ್ತಕ್ಕಂಥದ್ದು, ಅವರಿಗೆ ಹಾಲನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಮಾಡಿ. ಈ ಕೆಲವೊಂದು ಈ ವಿಚಾರಗಳೆಲ್ಲವೂ ನಿಮಗೆ ದೋಷ ಪರಿಹಾರ ಆಗುತ್ತೆ, ಈ ಹೆಚ್ಚಿನ ಲಾಭ ಕೂಡ ನಿಮಗೆ ಸಿಗುತ್ತೆ. ಒಳ್ಳೆಯದಾಗಲಿ, ಶುಭ.